ಈ ನಾಡಿನ ಸಮಸ್ತ ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡು, ಮುಸ್ಲಿಂ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡು ಇವತ್ತು ಕೋಮು ವಾದಿಯನ್ನ ಕೋಮು ಏನು ಪ್ರಚೋದನೆ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥ ಏನು ಕಲ್ಲಡ್ಕ ಪ್ರಭಾಕರ್ ಭಟ್ ಒಬ್ಬ RSS ನ ಮುಖಂಡ ಏನು ಕಳೆದ ಎರಡು ಸಾವಿರ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಶ್ರೀರಂಗಪಟ್ಟಣದ ಒಂದು ಕಾರ್ಯಕ್ರಮ ಒಂದರಲ್ಲಿ ಏನು ಹಿಂದೂ ಜಾಗರಣ ವೇದಿಕೆ ಕಾರ್ಯಕ್ರಮದ ಒಂದರಲ್ಲಿ ಇವತ್ತು ಮುಸ್ಲಿಂ ಮಹಿಳೆಯರಿಗೆ ಯಾವ ರೀತಿಯಾಗಿ ಪದ ಬಳಕೆ ಮಾಡಬೇಕೆಂಬ ಅರಿವಿಲ್ಲದೆ ಅವಹೇಳನವಾಗಿ ಮಾತಾಡಿರ್ತಕ್ಕಂಥ RSS ನ ಪ್ರಭಾಕರ್ ಭಟ್ನ ಬಂಧಿಸಬೇಕಂತೇಳಿ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ವಿ. ಉದ್ದೇಶ ಇಷ್ಟೇ, ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಯಾವ ಸಮುದಾಯದ ಕಳೆದ ಐದು ವರ್ಷಗಳಲ್ಲಿ ಕಳೆದ ಸರ್ಕಾರದ ಏನು ಕೋಮುವಾದಿ ಮತ್ತು ಮತಾಂಧ ಶಕ್ತಿಗಳ ವಿರುದ್ಧ ಇವತ್ತು ಜಾತ್ಯತೀತ ಮತಗಳನ್ನು ನಿಮಗೆ ಕೊಟ್ಟು ಇವತ್ತು ರಾಜ್ಯ ಸರ್ಕಾರ ಏನಿವತ್ತು ಅಧಿಕಾರಕ್ಕೆ ಬಂದಿದೆ, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಅಧಿಕಾರ, ಅವರು ಅರ್ಥ ಮಾಡಿಕೊಳ್ಬೇಕು. ಯಾವ ವರ್ಗ ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದಾರೆ ಅದೇ ವರ್ಗದ ಮಹಿಳೆಯರ ವಿರುದ್ಧ ಇವತ್ತೇನಂದ್ರ ಅವಾಚ್ಯವಾಗಿ ಧರ್ಮ ಧರ್ಮದ ಬಗ್ಗೆ ಧರ್ಮ ಧರ್ಮದ ನಡುವೆ ಏನು ಬೆಂಕಿ ಹಚ್ಚತಕ್ಕಂಥ ಕೆಲಸ ಏನು ಮಾಡ್ತಕ್ಕಂಥ RSS ಬಗ್ಗೆ ತಾವು ಯಾವುದೂ ಕಾರಣಕ್ಕೂ ಮೃದು ಧೋರಣೆ ತೋರಬಾರ್ದು. ಅವ್ರ ವಿರುದ್ಧ ಕಠಿಣ ಕ್ರಮ ಆಗಬೇಕು. ಯಾಕಂದ್ರೆ ಇವತ್ತು ನೋಡ್ತಿದ್ದೀವಿ, ಇವತ್ತು ಯಾರು ಮನುಷ್ಯತ್ವಕ್ಕಾಗಿ ಒಂದು ಕಡೆ ಹೋರಾಟ ನಡೆದ್ರ ಮನುಷ್ಯತ್ವದ ವಿರುದ್ಧ ಹೋರಾಟ ಮಾಡ್ತದೆ. ಇವತ್ತು ಧರ್ಮ ಅಧರ್ಮದ ನಡುವೆ ಹೋರಾಟ ನಡೆದಿದೆ. ಇವತ್ತು ನಾವು ಧರ್ಮ ಪರವಾಗಿದ್ದೀವಿ, ಅವರು ಅಧರ್ಮದ ಪರವಾಗಿದ್ದಾರ. ಅಧರ್ಮ ಏನು ಯಾವತ್ತು ಇವತ್ತು ಅವ್ರನ್ನ ಏನಂದ್ರೆ ಬಹಿರಂಗವಾಗಿ ಅಂತ ಹೇಳಿಕೆ ಕೊಡ್ಲಿಕ್ಕೆ ಯಾವತ್ತು ಸರ್ಕಾರ ಬಿಡಬಾರ್ದು. ಕೂಡಲೇ ಅವರಿಗೆ ಅಂತ ಹೇಳಿಕೆಗಳಿಗೆ ಕಡಿವಾಣ ಹಾಕ್ಬ ಹಾಕ್ಬೇಕಾದ್ರೆ ತಕ್ಷಣ ಏನಂದ್ರ ಪ್ರಭಾಕರ್ ಭಟ್ನನೇಂದ್ರ ಬಂಧಿಸಬೇಕು. ಕಾನೂನಡಿಯಲ್ಲಿ ಏನಂದ್ರ ಗುಂಡಾ ಕಾಯ್ದೆಯಡಿಯಲ್ಲಿ ಬಂಧಿಸಿ ಗಡಿಪಾರು ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ಇವತ್ತು ರಾಜ್ಯಾದ್ಯಂತ ಇವತ್ತು ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಿದ್ದೀವಿ.
ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಒಂದು ಶೋಭಾ ಶೋಭಾಯಾತ್ರೆಯ ಸಂದರ್ಭದಲ್ಲಿ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಶೋಭಾಯಾತ್ರೆಯ ಸಂದರ್ಭದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಎಂಬುವಂತ ಒಬ್ಬ RSS ಮುಖಂಡ ಮಂಗಳೂರಿನಿಂದ ಬಂದು ದೇವರ ಜಾತ್ರೆಯಲ್ಲಿ, ದೇವರ ಯಾತ್ರೆಯಲ್ಲಿ ದೇವರನ್ನು ಸ್ಮರಿಸೋದು ಬಿಟ್ಟು ಮುಸ್ಲಿಂ ಮಹಿಳೆಯರ ಬಗ್ಗೆ, ಒಟ್ಟಾರೆಯಾಗಿ ಮಹಿಳೆಯರ ಬಗ್ಗೆ ಅವಾಚ್ಯವಾಗಿ, ಅತ್ಯಂತ ತುಚ್ಛವಾಗಿ ಮಾತನಾಡಿ ಮಹಿಳೆಯರ ಘನತೆಗೆ ಕುಂದು ತರ್ತಕ್ಕಂಥ ಕೆಲಸವನ್ನ ಪ್ರಭಾಕರ್ ಭಟ್ ಮಾಡಿದ್ದಾರೆ. ಅಂಥ ವ್ಯಕ್ತಿಯನ್ನ ತಕ್ಷಣ ಸರ್ಕಾರ ಬಂಧಿಸಬೇಕಾಗಿತ್ತು. ದುರಾದೃಷ್ಟವಶಾತ್ ಸರ್ಕಾರ ಯಾವುದೇ ಕ್ರಮ ಆ ವ್ಯಕ್ತಿಯ ಮೇಲೆ ಇಲ್ಲಿವರೆಗೆ ಕೈಗೊಂಡ ಕೈಗೊಂಡಿಲ್ಲ ಅನ್ನುವಂಥದ್ದು ಇಡೀ ರಾಜ್ಯದ ಮಹಿಳೆಯರಿಗೆ ಸರ್ಕಾರ ಮಾಡ್ತಾ ಇರುವಂಥ ಅವಮಾನ ಅಂತೇಳಿ ಹೇಳಬೇಕಾಗ್ತದೆ. ಅವನು ಎಷ್ಟೇ ದೊಡ್ಡವನಾದರೂ ಕೂಡ ದೇಶದ ಸಂವಿಧಾನದ ಮುಂದೆ, ದೇಶದ ಕಾನೂನಿನ ಮುಂದೆ ಅವನೊಬ್ಬ ಕ್ರಿಮಿನಲ್. ಈಗ ಸದ್ಯಕ್ಕೆ ಅವನ ಮೇಲೆ ಹಲವಾರು ಪ್ರಕರಣಗಳು ಹಿಂದೆನೂ ಕೂಡ ದಾಖಲಾಗಿದ್ದವು. ಇವತ್ತು ಕೂಡ ಗಂಭೀರವಾದಂಥ ಪ್ರಕರಣ ವೈಯಕ್ತಿಕವಾಗಿ ನಜ್ಮಾ ನಜೀರ್ ಎನ್ನುವಂಥ ಒಬ್ಬ ದಿಟ್ಟ ಮಹಿಳೆ ಶ್ರೀರಂಗಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದಾರೆ. ಆದರೂ ಕೂಡ ಸರ್ಕಾರ ವ್ಯಕ್ತಿಯನ್ನ ಬಂಧಿಸದೆ ಬಿಟ್ಟಿರ್ತಕ್ಕಂಥದ್ದು ನಾನು ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಯಾರಿಗೆ ಹೆದರ್ತಾ ಇದ್ದೀರಿ? ಈ ರಾಜ್ಯದಲ್ಲಿ ಜಾತ್ಯತೀತ ತತ್ವದ ಅಡಿಯಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥ ಜನರಿಗೆ ಹೆದರಬೇಕು, ಜೀವನ ಪರ್ಯಂತ ನಿಮ್ಮನ್ನ ವಿರೋಧಿಸ್ತಕ್ಕಂಥ ಜನರನ್ನ ಹೆದರ್ತಾ ಇದ್ದೀರೋ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸ್ಬೇಕು. ನೀವು ಎಷ್ಟಾದರೂ ಅವ್ರ ಪರವಾಗಿದ್ರು ಕೂಡ ಎಂದೂ ಕೂಡ ಅವರು ಮನುಷ್ಯರ ಪರವಾಗಿ, ಈ ದೇಶದ ಸಂವಿಧಾನದ ಪರವಾಗಿ, ಈ ದೇಶದ ಕಾನೂನಿನ ಪರವಾಗಿ ಅವ್ರು ಇರಲಿಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರೇ, ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಜವಾಗ್ಲೂ ನಿಮಗೆ ಈ ರಾಜ್ಯದ ಮಹಿಳೆಯರ ಬಗ್ಗೆ ಕಾಳಜಿ ಇದ್ರೆ ತಕ್ಷಣ ಆ ವ್ಯಕ್ತಿಯನ್ನ ಬಂಧಿಸಬೇಕು, ಅವ್ರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಬೇಕು. ಎಲ್ಲಿವರೆಗೆ ಬಂಧಿಸೋದಿಲ್ಲೋ, ಎಲ್ಲಿವರೆಗೆ ವಿಚಾರಣೆಗೆ ಒಳಪಡಿಸೋದಿಲ್ಲೋ ಈ ರಾಜ್ಯದ ಮಹಿಳೆಯರಿಗೆ ನ್ಯಾಯ ಸಿಗೋದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ನಿಮ್ಮ ವಕೀಲರು, ಸರ್ಕಾರದ ವಕೀಲರು ಹೈಕೋರ್ಟ್ನಲ್ಲಿ ಹೋಗಿ ನಾನು ಆತನನ್ನು ಬಂಧಿಸೋದಿಲ್ಲ ಅಂತೇಳಿ ಜಡ್ಜಿಗೆ ಹೇಳ್ತಾರೆ. ಇದೆಂಥ ದುರಾದೃಷ್ಟ, ಎಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ? ಒಬ್ಬ ಕ್ರಿಮಿನಲ್ನ ಬಂಧಿಸೋದಿಲ್ಲ ಅನ್ನುವಂಥದ್ದು ಒಳ್ಳೆ ಆಡಳಿತನ ಅನ್ನುವಂಥದ್ದನ್ನ ಕೂಡ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತೇನು ದಲಿತ ಸಂಘಟನೆಯ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಎಲ್ಲರೂ ಕೂಡ ಸಮಾಜಮುಖಿ ಇರ್ತಕ್ಕಂಥ, ಪ್ರಗತಿಪರ ಚಿಂತನೆಗಳು ಅಂತಕ್ಕಂಥ ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಆ ಪ್ರಭಾಕರ್ ಭಟ್ಟನನ್ನು ಬಂಧಿಸುವವರೆಗೂ ಕೂಡ ಈ ಹೋರಾಟ ನಿರಂತರವಾಗಿ ನಡೀತದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.